ನವರಾತ್ರಿಯ ಮೂರನೇ ದಿನದ ಶುಭಾಶಯಗಳು ಮೂರನೇ ದಿನ ಚಂದ್ರಘಂಟ ಚಂದ್ರಘಂಟ ಎಂದರೆ ಚಂದ್ರಹ ಘಂಟಾಯಂ ಯಸ್ಯಾಸ ಚಂದ್ರಘಂಟ ಆಹ್ಲಾದಯತಿ ಇಲ್ಲಿ ಚಂದ್ರಹ ಅಂದರೆ ಆಹ್ಲಾದಕಾರಕ ಚಂದ್ರನು ಯಾರ ದ್ವಾರದಲ್ಲಿ ಸ್ಥಿರವಾಗಿದ್ದಾನೆಯೋ ಅವಳೇ ಚಂದ್ರಘಂಟ ಆಹ್ಲಾದವೆಂದರೆ ಮಮತೆ ಕ್ಷಮಾಶೀಲತೆ ಮತ್ತು ವಾತ್ಸಲ್ಯ ಈ ಎರಡೂ ಗುಣಗಳಿಂದ ಪೂರ್ಣವಾದ ಸ್ಥಿತಿ ಚಂಡಕೋಪಸ್ಥ ಕೈರ್ಯಥ ಪ್ರಸಾದಂ ತನುತೇ ಮಹ್ಯಂ ಚಂದ್ರಗಂಟಿವ್ರು ಹೆಸರೇ ಸೂಚಿಸುವಂತೆ ಶಿರಸ್ಸಿನಲ್ಲಿ ಗಂಟೆಯಾಕಾರದ ಅರ್ಧ ಚಂದ್ರನನ್ನು ಧರಿಸಿರುವ ದೇವಿಯು ಶರೀರವು ಚಿನ್ನದ ಕಾಂತಿಯಿಂದ ಹೊಳೆಯುತ್ತಿರುವುದು ಹತ್ತು ಕೈಗಳನ್ನು ಹೊಂದಿರುವ ದೇವಿಯು ಖಡ್ಗ ಬಾಣ ಗದೆ ಪರಿಗ ಮುಂತಾದ ಶಸ್ತ್ರಾಸ್ತ್ರಗಳನ್ನು ಧರಿಸಿರುವಳು ಸಿಂಹವನ್ನು ವಾಹನವನ್ನಾಗಿ ಹೊಂದಿರುವಳು ಯುದ್ಧಕ್ಕೆ ಸಿದ್ಧಳಾಗಿರುವಂತೆ ತೋರುವಳು ಗಂಟೆಯಂತ ಗಾಂಭೀರ ಧ್ವನಿಯಿಂದ ಆಕೆಯು ರಾಕ್ಷಸರನ್ನು ದುರ್ಜನರನ್ನು ನಡುಗುವಂತೆ ಮಾಡುತ್ತಿರುವಳು ದುಷ್ಟರನ್ನು ಶಿಕ್ಷಿಸುವ ಚಂದ್ರಗಂಟ ದೇವಿಯ ಸ್ವರೂಪವು ಸೌಮ್ಯವಾಗಿದ್ದು ಶಾಂತತೆಯಿಂದ ಕೂಡಿದೆ ಆರಾಧಿಸುವ ಸಾಧಕರಿಗೆ ದೇವಿಯು ಪರಾಕ್ರಮ ನಿರ್ಭಯತೆ ಮತ್ತು ವಿನಯ ಗುಣವನ್ನು ಅನುಗ್ರಹಿಸುವಳು ದೇವಿಯ ಆರಾಧಕರ ದೇಹದ ಕಾಂತಿಯನ್ನು ಹೆಚ್ಚಿಸುವಳು ದೇವಿಯ ಈ ಸ್ವರೂಪದ ಉಪಾಸನೆಯಿಂದ ಸಾಂಸಾರಿಕ ಕಷ್ಟಗಳು ದೂರವಾಗಿ ಪರದಲ್ಲಿ ಸದ್ಗತಿಯು ದೊರೆಯುವುದು ನವರಾತ್ರಿಯ ಮೂರನೇ ದಿನವಾದ ತದಿಗೆ ಅಥವಾ ತೃತೀಯದಂದು ಚಂದ್ರಘಂಟಾ ಸ್ವರೂಪದ ಪೂಜೆಯು ನಡೆಯುವುದು ಅಂದು ಸಾಧಕರು ಮನಸ್ಸು ಮಣಿಪೂರ ಚಕ್ರವನ್ನು ಕೇಂದ್ರೀಕರಿಸಿ ಆರಾಧಿಸುತ್ತಾರೆ ದೇವಿಯ ಕೃಪೆಯಿಂದ ಆಲೌಕಿಕ ದರ್ಶನಗಳು ಪ್ರಾಪ್ತವಾಗುತ್ತವೆ ನಾವು ಆ ದೇವಿಯ ಕೃಪೆಗೆ ಪಾತ್ರರಾಗೋಣ ಸರ್ವೇ ಜನ ಸುಖಿನೋ ಬವಂತು ಸಮಸ್ತ ಸನ್ಮಂಗಳಾನಿ ಬವಂತು